ಬಂದ್ರೆ ಹೆಂಗೈತಿದೆಲ್ಲ.
ಚೆನ್ನಾಗೈತೆ ಲೊಕೇಶನ್.
ಸೇಮ್ ಹಂಪಿನಪ್ಪ ಇದು.
ಜೂನಿಯರ್ ಹಂಪಿ ಇದು.
ಜೂನಿಯರ್ ಹಂಪಿ.
ಇದು ಮಳೆ ಬಿದ್ದು ಸತ್ತೋಗ್ಬಿಟ್ಟದೆ.
ಈ ಹೊಲಗಳದಾವ ಇಲ್ಲಿ ಏನನ್ನ? ಹೊಲಗಳದಾವ?
ಏನಿಲ್ಲ.
ಅಲ್ಯಾರೋ ಒಬ್ಬ
ಜನ.
ಒಬ್ಬ ಎಮ್ಮದಳಲ್ಲ ಅಂದೆ.
ಇರ್ತಾರೆ ಜನ.
ರಿಯಲ್ ಡೂಪ್ ಅದು.
ಈಗ ತುಮಲೆ ತಲೆ ಕೈ ಕಟ್ಟಿ ಟವಲ್ ಕಟ್ಟಿಕೊಂಡು ತಲೆ ನಿಂತ ತಿನ್ನೋಂಗೈತದ.
ದೆವ್ವ ಥರ ಕಾಣುತ್ತೆ.
ಅಲ್ಲಿ
ಗೊಂಬೆ ಥರ.
ಪುರುಷ ಆದಿಕೇಶವ.
ನನಗೆ ಏನೋ ಡೌಟ್ ಇವತ್ತು ಅಲ್ಲಿ ಯಾರೋ ಇದಾರಲ್ಲಿ ಸುಮ್ಮನೆ ಬೊಂಬೆ ಥರ ನಿಂತಾರಲ್ಲಿ, ಭಯ ಆಗ್ತಿದೆ.
ಅದಕ್ಕೆ YT lovely Yogi. ಈ ಮಾಯ ಆಯ್ತಣ್ಣ ಅದು. ಮಾಯ ಆಯ್ತು.
ಯಾವ್ದಲ್ಲಿ?
ನಿಜವಾಗ್ಲು.
ಮಾಯತಲ್ಲಿ ಅದು ಇಲ್ಲಲ್ಲಿ ಸನಿಯಾಗ ಬರ್ತಾ.
ಆಂಜನೇಯ.
ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್. ಯಾರು ರೋಡ್ ಐತಲ್ಲೋ?
ಅಯ್ಯೋ.
ರೋಡಿಗೆಲ್ಲ
ನಾನು ಈತ ಯಾರು ಭಯ ಬಿದ್ದು ಬಿಟ್ಟಿಲ್ಲ.
ನನ್ನ ಸರ್ forest ಇದು.
ರೋಡ್ ಐತಲ್ಲೋ ಯಾವ್ದಿಲ್ಲ.
ಪಾಕಿಸ್ತಾನ ನೋಡಿದಂಗೆ ಐತಿ, ಬಾರ್ಡರ್ ಇದ್ದಂಗೆ ಐತಿ.
ಬಾರ್ಡ್ರು. ಇಂಡಿಯಾ ಪಾಕಿಸ್ತಾನ್ ಬಾರ್ಡ್ರು ಇದು. ಇಂಡಿಯಾ ಪಾಕಿಸ್ತಾನ್.
ಮಸ್ತ್ ಐತಿ ನೋಡಿ ಎಲ್ಲ. ಪೂರ್ತಿ ಕಾಡ.
ಹಾ, ಬಂದೆ ಬಂದೆ.
ಬಂದೆ ಬಂದೆ ಬಂದೆ.
ನನ್ನ ಫ್ರೆಂಡ್ ಎಲ್ಲಿ ಬಾ ಅಂತ.
ಪೂರ್ತಿ ಕಾಡ ಇದು.
ಪೂರ್ತಿ ಕಾಡು.
ಪೂರ್ತಿ ಕಾಡ ಅಂದೆ ನೀನು ಏನ್ ಕೇಳಿಸಂತೀನಿ? ಪೂರ್ತಿ ಕಾಡ ಅಂದೆ ನಾನು.
ನಾನು ಅದೇ ಅಂದಿದ್ದು, ಪೂರ್ತಿ ಕಾಡು ಅಂತ.
ಇಲ್ಲಿ ಹೋಟ್ಲ್ ಏನಿಲ್ಲ, ಇಲ್ಲ ಹೋಟೆಲ್ ಏನಿಲ್ಲ.
ಹೋಟ್ಲಾ? ಕೇಳ್ರಿ ನೀವು ಕೇಳ.
ಇಲ್ಲಿ ಹೋಟ್ಲ್ ಇಲ್ಲ, ಏನಿಲ್ಲ ಇಲ್ಲಿ, ಎಲ್ಲ ಜಾಲಿ ಜಾಲಿ ಇದ್ದಂಗೆ ಐತಿ ಇಲ್ಲಿ.
ಜಾಲಿ ಎಲ್ಲ ಜಾಲಿ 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 ಎಲ್ಲ.
ಅಲ್ಲ ಹಲೋ,
ಸುಮ್ಮನೆ.
ನಿಜವಾಗ್ಲೂ ಗೊತ್ತಾ ಏನು ಕಂಡಿದ್ದೆ.
ಕಂದ, ಈಗೇನ್ಲ ಯೋಚನೆ ಮಾಡ್ತಾ ಇದೀಯಾ?
ಅಣ್ಣ, ತಂತಿಲಿ.
ಆ ಮೇಲೆ ಆಗ್ತದೆ ನಡೀರಪ್ಪ, ಕಾಣವಲ್ಲ ಬಿಡು.
ಹಿಂಗೆ ಇದನ್ನ ತರ್ಬೇಕಣ್ಣ ನೀನು.
ಗಿಂಬಲ್ ತರ ಸ್ಟಿಕ್.
ಇಷ್ಟು ಇದ್ದೇ ಇರೋದು.
ಅಲ್ಲಿ ಇರ್ತವಲ್ಲ ಮೇಸ್ಟ್ರಿ 10 ರೂಪಾಯಿ ಮೂರು ಇರ್ತಾವಲ್ಲ.
10 ರೂಪಾಯಿಗೆ 3.
10 ರೂಪಾಯಿ ತಾತ ಕೊಡ್ತಾನ ಅಲ್ಲಿ.
ಇಟ್ಕೊಂಡು ಖರ್ಚು ಮಾಡ್ತೀವಲ್ಲ, ತೊಂದ್ರೆ ಆಯ್ತಲ್ಲ.
ಅಲ್ಲ.
ಬಂದಾಗಿ ಮತ್ತೆ ಅವ್ನು ಬಂದಾಗ.
ಹಿಂಗೆ ಬಂದಲ್ಲಿ ನನ್ನ ನಿಜ ಭಯ ಆಗ್ಬಿಡ್ತು ಫಸ್ಟಿಗೆ.
ಮೊನ್ನೆ ಬಾಯ್ ಯಾರು ಕಾಣಿಸಿಲ್ಲ ಅವನು, ಸುಮ್ಮನೆ ಮೇಲೆ ಕೆದ್ದವನು.
ಸಡಗ್ಗ ಹೋಗ್ಯದ್ದ. ಈತ ನಮ್ಮೇನು ಭಯ ಬೀಳಿಸಿದ್ದು ಕಮರಪುಲೆ.
ಸ್ಕೂಲ್ ಇದ್ದಂಗೆ ಒಂದು ಲಿಫ್ಟ್ ಕೊಟ್ಟೈತ.
ಇನ್ನೆಷ್ಟು ಹೋಗ್ಬೇಕಿದ, ಇನ್ನೆಷ್ಟು ಹೋಗ್ಬೇಕಂದೆ.
ಸೀತೆ ತಗೊಂಡೋಗಿ ಇನ್ನೊಂದು ಸ್ವಲ್ಪ ದೂರ.
ನಡ್ಕೊಂತ ಹೋಗ್ಬೇಕು ಸುಮ್ಮನೆ.
ಸ್ವಲ್ಪ ಸ್ವಲ್ಪ ದೂರ ಅಂದ್ 5 ಕಿಲೋಮೀಟರ್ ಕರ್ಸಿ ನೀನು ಅಲ್ಲೆಲ್ಲಿಂದ ಇಲ್ಲಿಗೆ.
ರಾಮ ಸೀತೆ ಮನೆ ಅಣ್ಣ ಇದು.
ಇದು ರಾಮ ಸೀತ ಮನೆ.
ಹ್ಞೂ.
ಇಲ್ಲೇನು ಮಾಡ್ತಿದ್ರು ಮಳೆಗ?
ಅಲ್ಲಿ ಅಂಕಲ್ ಕಾರಣ ಬಂದೇನೆ ಊಟ ಕೊಡ್ರಮ್ಮ.
ಲೈನ್ ಹೇಳ್ದಿರೋದು, ಆಚೆ ಬರ್ಬೇಡ ಅಂತ ಹೇಳ್ದಿರ್ತಾನಲ್ಲ.
ಲಕ್ಷ್ಮಣ.
ಹ್ಞೂ, ಲಕ್ಷ್ಮಣ.
ಇದಾ ಚೆನ್ನಾಗೈತೆ.
ಹ್ಞೂ, ಅದೇ ಲೈನ್. ಪಾಪ ಲಕ್ಷ್ಮಣ ಹೇಳಿದ್ರು ಕೂಡ ಸೀತೆ ಬರ್ತಾವ ಕೊಡಕ್ಕ.
ಏನ್ ಮಾಡ್ತೀವಿ ಪಾಪ.
ಮನೆ ತಗೊಂಡು ಹೋಗ್ತಾನೆ.
ಹೋಗ್ಬಿಟ್ಟು ಈಗ ಸ್ಕೂಟಿ ಇರೋದು ಮ್ಯಾಗ.
ಏನ್ ನಾವು ಒಳ್ಳೆ ಪಿಕ್ನಿಕ್ ಬಂದೀವಿ, ಟೂರ್ ದೊಡ್ಡದ ನಮ್ಮಂಗೈತಿ ಇದು. ಯಾವ್ದೋ ಬೇರೆ ಊರಿಗೆ ಬಂದೀವಿ ನಮ್ಮಂಗೈತಿ ನೋಡಿ.
ಪುಟ್ಲಂ ಪುರ್ಕಿ.
ಏನಿದೆ ಹೆಸರು?
ಪುಟ್ಲಂ.
ಆ ಏನ
ಗೊತ್ತಿಲ್ಲ.
ಇಲ್ಲ ಐತೆ ನನಗೆ.
ಅಲ್ಲ.
ಮುಟ್ಟಿದ್ರ ಮನೆ.
ಹುಣ್ಸೆಕಾಯಿ ಗಿಡ.
ಕುತ್ಕೊಂಡ್ ತೋರ್ಸೋಣ.
ಎಲ್ಲೈತಲ್ಲ ಈಗ ಮುಟ್ಟಿದ್ರ ಮನೆ.
ನೋಡಿ ಒಳ್ಳೆ ಹಂಗೈತಿ ಗಿಡಗಳು. ಮುಟ್ಟಿದ್ರ ಮುನಿ, ಮುಟ್ಟಿದ್ರೆ ನೀವು ನಾಡಿ.
ಈಗ ಲಗು ಇದ್ರಲ್ಲಿ ಚೆನ್ನಾಗಿರ್ತಾಗ.
ಮನೆ ಕಟ್ಟಾರ ನನಗ.
ಹ್ಞೂ, ಮೊನ್ನೆ ಮನೆ ಕಟ್ಸೋದು.
ಹಿಂಗ್ ಮನೆ ಕಟ್ಟಿದ್ರಾಗೇನೆ ಯಾವ್ದು ಎಷ್ಟೊಂದು ಮನೆ ಕಟ್ಟಿ ಅಂತಿದ್ವಿ ನಾವು. ಏನ್ ಜನ ಏನ್ ಮೂಢನಂಬಿಕೆ ಇವೆಲ್ಲ ನೋಡಿ.
ಈ ಕಡೆ ಎಷ್ಟು ಎಷ್ಟು ಮನೆ ಕಟ್ಟಿನೂ ಇಲ್ಲ ನಾನು.
ಎಷ್ಟೊಂದು ಜನ ಮನೆ ಕಟ್ಟ್ಯಾರ.
ಹ್ಞೂ.
ಇವರೆಲ್ಲ ಮನೆ ಕಟ್ಸ್ಕೊಂಡಾರ ಇವಾಗ.
ಅದು ಯಡಿಯೂರಪ್ಪ ಮನೆ ಅದು.
ನಾನು ಕಟ್ಟಿಲ್ಲ ಅಂತ.
ಅದೇ ಯಡಿಯೂರಪ್ಪ ಮನೆ ಅದು.
ಯಡಿಯೂರಪ್ಪ ಮನೆ
ಸಿದ್ದಪ್ಪ ಮನೆ ಇದು.
ಇಲ್ಲಿ ನೋಡಿ, ಏ ಕಟ್ಸ್ಯಾರ.
ಅದು ಅಂಬಾನಿ ಮನೆ ಅದು. ಭಾಳ ದೊಡ್ಡ ಅಂಬಾನಿದು. ಇದು ಕುಮಾರಸ್ವಾಮಿ ಇದು.
ಕುಮಾರಸ್ವಾಮಿದ, ಕುಮಾರಸ್ವಾಮಿ ಅಲ್ಲ, ಕುಂಬಾರಸ್ವಾಮಿ ಅಂತೆ.
ಇದು ದುಬೈ
ಕುಂಬಾರಸ್ವಾಮಿ.
ಕುಮಾರಸ್ವಾಮಿ.
ದುಬೈ ಸೆಕ್ಟರ್.
ಯಾವ್ದು ದುಬೈ?
ಯಾರು ಸೆಟ್ಲ್ ಏನಿಲ್ಲ ಇಲ್ಲಿ.
ಹೆಸರೇನು, ಅಡ್ರೆಸ್ ಏನಿದೆ?
suvarnamukhi.
ಎಲ್ಲಿ?
Bannerghatta.
ಇದು ಯಾವ್ದಿದು ಬೋರ್ಡ್?
ಇವಾಗ ರೀಸೆಂಟಾಗಿ ಹಾಕಿದ್ದೆ
ಬಿದ್ಬಿಡದ. ಹುಡುಗರು ಸರಿ ಇದಾಕಲ್ಲ ನಿಮ್ಮಂತಾರ.
ನಾವಿರೋದೇ ಹಾಳು ಮಾಡಕ.
ಹಾಳು ಮಾಡಿ ಇಲ್ಲ ನಾಗಪ್ಪನವ್ರು ಎಷ್ಟು ಜನ ಅದಾರ.
4 ತಿಂಗಳಲ್ಲಿ ಬನ್ನಿ ಫ್ರೆಂಡ್ಸ್ ಆಡ್ತಿ ಹಾಲು.
ಏನು ಇಂಥ ಪರ ಗೊಂಡು ಕಟ್ಬಿಟ್ರೈತಿ ಈಗ. ನಮ್ಮ ದೂರ ಹೋಗೋಣ ಚಪ್ಪಲ್ ಹಾಕ್ಯಂಡು.
ಆಚೆ ಬರ್ಬಾರ್ದಂತ
ಪುರುಷ ಹೆಂಗಂಗೋ ಕರ್ಕೊಂಡು ಹೋಗ್ತಾನ.
ಫೈನಲ್ ರೀಚ್ ಆಗಿ
ಫೈನಲ್ ರೀಚ್ ಆಗ್ಬಿಟ್ಟಿವಿ ನಾವು ಇಲ್ಲಿಗೆ. ಯಾವುದೋ ಕಾಡೊಳಗೆ ಬಂದು ಇಲ್ಲಿಗೆ ಬಂದೀವಿ. ವ್ಯೂ ಮಾತ್ರ ಮಸ್ತ್ ಐತೆ, ಎಲ್ಲರೂ ಬಂದು ವಿಸಿಟ್ ಮಾಡ್ರಿ. ಆದ್ರೆ ಯಾರು ಈಸಾಡಕ್ಕೆ ಹೋಗ್ಬೇಡ್ರಿ,
ಹೋಗ್ಬಿಡ್ತೀರ.
ಹೋಗ್ತಾರ.
ಇಲ್ಲಿದ್ದ ಒದ್ದು ಓಡಿಸ್ತಾರೆ ಎಲ್ಲರೂ. ಮತ್ತೆ ಸೂಪರ್.
ಮೊದ್ಲು ಆಡ್ತಿದ್ವನ ಇದ್ರಲ್ಲಿ ಒಂದ್ 2 ತಿಂಗಳ ಕೆಳಗಡೆ.
ಇವತ್ತಾಗ್ದಾರ
ಇವತ್ತು ಬಿಡ್ತಾರ.
ಅದೇ ಆ ಗುಡಿ ಅಂಬಾ ಭವಾನಿ ಶ್ರೀ ಭವಾನಿ ಶಂಕರ ಮಂದಿರ.
ಹ್ಞೂ ಅದು ಆಂಜನೇಯ.
ಮಸ್ತ್ ಐತೆ ನಾನು. ನಮ್ಮ ಬಾಸ್ ಅದ್ರಲ್ಲಿ ಆಂಜನೇಯ.
ಫೋನ್ ಹಿಂಗೆ ಎತ್ತ ನಂಗೆ ಹೋಗ್ಬಿಟ್ಟು ಹಿಂಗೆ ಬರಲಿ ಫೋನ್. ಫೋನ್ ಹಿಂಗೆ ಎತ್ತಿ
ವಸಿಲ ಎಗ್ರತ ಸುಮ್ಮನೆ ನಾನೇ ಕುಂದರ್ತೀನಿ ಸುಮ್ಮನೆ. ಯಾಕೆ ಎಗ್ರ ಆ ಕಡೆ
ನಮೀನ
ಮೀನ ಕೊಪ್ಪೆ ಕೊಪ್ಪೆ ಅಲ್ಲ ಅದು ಕಪ್ಪೆ.
ಕೊಪ್ಪೆ ಅದು ಹೌದಾ ಗೊತ್ತಾಗ್ತದೆ
ಆ ಕಡೆ ಹೋಣ ಹಂಗ
ಈ ಕಡೆ. ಹ್ಞೂ ಈ ಕಡೆ ಬರ್ತೀನಿ,
ಎಲ್ಲಿ ಗೊತ್ತೀಯ?
ಎಷ್ಟು ಒಳಗೈತಿ ಇದು?
ವಿಡಿಯೋ ಮಾಡ.
ಎಷ್ಟು ಒಳಗೈತೆ ಗೊತ್ತಾ ಇದು?
ಹ್ಞೂ ಎಷ್ಟೈತೆ?
ಒಂದಿರ್ಬೋದು ಒಂದ್ 3 ಅಡಿ.
3 ಅಡಿ. ಇದು ಹೆಂಗೈತೆ ಗೊತ್ತಾ?
ಹಂಗೆ ಇದು
ಒಂದು ಈ ಕಡೆ ಕೇರಳ ಕಡೆ ಒಂದು ಇದೇ ಥರ ಬರ್ತೊಂದು ಇದೇ ಥರ ದೇವಸ್ಥಾನ. ಕೇರಳ, ಹಾಂ ಕೇರಳದಲ್ಲಿ ಒಂದು ಬರುತ್ತೆ.
ಕೇಳಕೊಟ್ಟಿ
ಹಾಂ ಕೇರಳ ಕುಟ್ಟಿ ಅಲ್ಲೊಂದು ಬರುತ್ತೆ. ಒಂದು ಇಲ್ಲಿ Karnataka ದಾಗ ಎಲ್ಲ ಬರುತ್ತೆ, ಚಿಕ್ಕಮಗಳೂರು ಯಾವುದೋ ಬರುತ್ತೆ, ಅಲ್ಲಿ ಕೂಡ ಸೇಮ್ ಇದೇ ಥರ ಐತೆ.
ಏನಿಲ್ಲಾಗಿ
ಅಂದ್ರೆ ಇಲ್ಲೆಲ್ಲ ಮಳೆ ಬರೋ ವಾತಾವರಣದಾಗ ಬರ್ಬೇಕು ನಾವು ಇಲ್ಲಿ.
ಎಲ್ಲ ಬಟ್ಟೆಯಲ್ಲಿ ಬಿಚ್ಚಿಕ್ಕಿ ಅಲ್ಲಿಂದ ಡೈ ಡೈ ಇಡ್ಬೇಕು, ಅಲ್ಲಿಂದ
ಅಲ್ಲಿಂದ ಇಲ್ಲಿಗೆ
ಹೋಗ್ಬಿಡ್ತ ಗಯಾನ. ಪರವಾಗಿಲ್ಲ, ಟೈಮ್ ಚೆನ್ನಾಗಿದೆ
ತೆಂಗಿನಕಾಯಿ ಚೆನ್ನಾಗದ ಅರೇನಾ?
ಹತ್ಲಲ್ಲ
ತೆಂಗಿನಕಾಯಿ ಹಾಕಿ ಬಿಡ್ತಾರ? ತೆಂಗಿನಕಾಯಿ ಹಾಕ? ಹಾಂ
ಮೆಟ್ಟತನ್ ರಪ್ಪ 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 ಬಿಡ್ತಾರೆ ಹಂಗೆ.
ఏట తలలు నరికినట్టు రప్ప రప్ప నరుకుతా.
ಒಬ್ಬೊಬ್ಬನ ಹಂಗೆ
ನಡ್ರಿ ಅಲ್ಲಿ ಒಂದು ನಡ್ರಿ ಮೇಲೆ.
మేము దొడ్డికి వచ్చినాం.
ಇಲ್ಲಿ.
ತಡಿ ಹಿಡ್ಕಪ್ಪ ಹೆಂಗನಲ್ಲ.
ಇಲ್ಲಿ ಆಂಜನೇಯ ಜಪ.